ನಮಸ್ಕಾರ ಎಲ್ಲರಿಗೂ, ನನ್ನ ಚಾನಲ್ಗೆ ಸ್ವಾಗತ. ನಾವು ಇವತ್ತು navalgund kamannaಗೆ ಹೊಂಟೇವ್ರಿ ಓನ್ಯಾನವರೆಲ್ಲರೂ ಸೇರಿಬಿಟ್ಟು. ಸೊ ನನ್ನ ಚಾನಲ್ ಇನ್ನೂವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ವಾ ನೀವು? ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿಪ್ಪ. ಇನ್ನು ಹೇಳಾಕತ್ತೀನಿ ನಾನು, ಯಾಕಂದ್ರೆ ಇವತ್ತು ಕಾಮನಿಗೆ ಹೊಂಟೇನಿ ಅಂದ್ಮೇಲೆ ನಿಮ್ಮ ದರ್ಶನ ಆಕತ್ತಲ್ಲಿ ಅಂದಮೇಲೆ ದೇವರು ನಿಮಗೆ ಏನು ಬೇಡಿರ್ತಾನೆ ಎಲ್ಲಕ್ಕೂ ತಥಾಸ್ತು ಅಂತಾನೆ. ಅದಕ್ಕೆ ಸಬ್ಸ್ಕ್ರೈಬ್ ಮಾಡಿದ್ರೆ ಡಬಲ್ ಡಬಲ್ ಆಫರ್ ಕೊಡ್ತಾನೆ ರೀ, ಅದಕ್ಕೆ ಹೇಳತ್ತೀನಿ ನೋಡ್ರಿ. ನಮ್ಮ ಓನ್ಯಾನವ್ರು ಅಷ್ಟು ಸೇರಿಬಿಟ್ಟು ನಾವು ಹೊಂಟೀವಿ, ಇಷ್ಟೆಲ್ಲರೂ ಸೇರಿಬಿಟ್ಟು ಮೊದಲಕ್ಕೆ ನಮ್ಮ ಓಣಿ ಒಳಗೆ ಬಸವನಿಗೆ ನಮಸ್ಕಾರ ಮಾಡಿಬಿಟ್ಟು, ಆಮೇಲೆ ಇದು ಗೊಬ್ಬರ ಗುಂಪಿ ಅಂಥೇಳಿ ಒಂದು ದೇ ಊರು ಬರುತ್ತೆ, ನಡುವೆ ಇದು ಗ್ರಾಮ ದೇವತೆ ಇದೆ. ಸೊ ಇಲ್ಲಿ ನಾವು ನಮಸ್ಕಾರ ಮಾಡಿಬಿಟ್ಟು ಯಾವುದೇ ಗಾಡಿಗಳು ಇಲ್ಲಿ ಪಾಸ್ ಔಟ್ ಆಗ್ತಾಯಿದ್ರು ಕೂಡ ಇಲ್ಲಿ ಅವ್ರು ಬಂದು ಇಲ್ಲಿ ನಿಲ್ಲಿಸ್ಬಿಟ್ಟು ಇದನ್ನು ದರ್ಶನ ಮಾಡ್ಕೊಂಡ್ಬಿಟ್ಟು ಆಮೇಲೆ ನಮ್ಮ ಮುಂದೆ ಹೋಗ್ತಾವ್ರಿ ಗಾಡಿಗಳು. ಸೊ ನಮ್ಮ ನೋಡ್ರಿ, ನಮ್ಮ ಗಾಡಿ ನಿಂದಿಸ್ಕೊಂಡ್ಬಿಟ್ಟು ನಾವು ದರ್ಶನ ಎಲ್ಲ ತೊಗೊಳಕತ್ತೀವಿ. ಬೆಳಗ್ಗೆ ಏಳು ಏಳು ಗಂಟೆ ಆಗಿತ್ತು ಸುಮಾರು ರೀ. ಇಲ್ಲಿ ದರ್ಶನ ತೊಗೊಂಡ್ಬಿಟ್ಟು ಮತ್ತು ಇಲ್ಲಿ ನಮ್ಮ ಓಣ್ಯಾಗ ಕೆಲವರು ಆಂಟಿಗಳಿದ್ದಾರೆ. ಸೊ ಅವರೆಲ್ಲ ನಾಷ್ಟಾಕೆಲ್ಲ ಏನೇನು ತುತ್ತು ಕಟ್ಕೊಂಡ್ಬಂದಿದ್ರು. ಸೊ ಅವರು ಎಲ್ಲರೂ ಸೇರಿಬಿಟ್ಟು ನಾವು ಇಲ್ಲಿ ನಾಷ್ಟ ಮಾಡ್ರ ಅಂಥೇಳಿ ಇಲ್ಲಿ ಇಳ್ಕೊಂಡ್ವಿ ರೀ. ಹಾಗೆ ಇದಿದು ಕೂಡ ಭಾಳ ಸತ್ತುಳವಾದ ಕ ಗ್ರಾಮ ದೇವತೆ ಐತ್ರಿ. ನೋಡ್ರಿ, ಇಲ್ಲಿ ಉಳಿಸೋ ಗಾಡಿ ಚಕಡಿ ಕಾಣತೈತೆ ನಿಮಗೆ. ಸಣ್ಣ ಮಕ್ಳು ಆಟ ಆಡ್ತಾರಲ್ಲ, ಒಬ್ಬರು ಬೇಡ್ಕೊಂಡಿದ್ರಂತೆ ಮಕ್ಕಳಾದ್ಮೇಲೆ ನಾ ಇದನ್ನು ಕೊಡಿಸ್ತೀನಿ ಅಂಥೇಳಿ. ಅವ್ರಿಗೆ ಮಕ್ಕಳಾದ್ಮೇಲೆ ಅವ್ರು ತೊಗೊಂಬಂದು ಇಲ್ಲಿ ಕೊಡ್ಸಿದಾರೆ, ಅಂದ್ರೆ ಕಾಣಿಕೆ ಕೊಟ್ಟಿದ್ದಾರೆ. ಅಂದ್ರೆ ನೀವೇ ತಿಳ್ಕೊರಿ ಎಷ್ಟು ಶಕ್ತಿಯುತವಾಗಿ ಐತಪ್ಪ ಇದು ಅಂತ ಹೇಳಿ ದೇವರು. ಸೊ ನಾವಿಲ್ಲಿ ದರ್ಶನ ಮಾಡಿಬಿಟ್ಟು ಇದಕ್ಕೆ ಪ್ರದಕ್ಷಿಣೆ ಹಾಕಿಬಿಟ್ಟು ಎಲ್ಲರೂ ನಾಷ್ಟ ಮಾಡೋಕೆ ಕುಂತ್ವಿ. ನಾಷ್ಟಾಕಂತೂ ನೋಡ್ರಿ, ನಮ್ಮ ಓಣ್ಯಾಗ ಇಬ್ರು ಮೂರು ಜನ ಆಂಟಿಗಳು ಅದಾರ ರೀ, ತೊಗೊಂಬಂದಿದ್ರು. ಯಾರು ಅಂದ್ರೆ ಪೂಜಾರ್ ಆಂಟಿ, ಬೆಟಗೇರಿ ಆಂಟಿ, ಹಾಗೆ ಬಟ್ಕುರ್ಕಿ ಆಂಟಿ ಅವ್ರು ಇವ್ರು. ಇವ್ರು ಎಲ್ಲರೂ ತಮ್ಗೆ ಏನೇನು ಐಟಮ್ ಇದ್ವಲ್ಲ, ಒಂದು ಕೆಲವ್ರು ಜನ ಸ್ವಲ್ಪ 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 ತಿನ್ಸಗಳನ್ನೆಲ್ಲ ತೊಗೊಂಬಂದಿದ್ರು. ಸೊ ನಾ ಎಲ್ಲರೂ ಕೂಡ ಇಲ್ಲಿ ಇಲ್ಲಿ ಕೂತ್ಕೊಂಡ್ಬಿಟ್ಟು ನಾಷ್ಟ ಅದು ಮಾಡಿದ್ವಿ ರೀ. ಸೊ ಇಲ್ಲಿ ನಾಷ್ಟ ಮುಗಿಸ್ಕೊಂಡು ನಾ ಆಮೇಲೆ ಹೋಗಿದ್ದು navalgund kamannaಗೆ ರೀ. ಸೊ navalgund kamannaಗೆ ಇಲ್ಲೇ ಪಾರ್ಕಿಂಗಿಗೆ ಅಂಥೇಳಿ ಕೊಟ್ಟಿದ್ರು, ಗಾಡಿಗಳೆಲ್ಲ ಪಾರ್ಕಿಂಗ್ ಮಾಡ್ಲಿಕ್ಕೆ ಅಂತೇಳಿ ಸ್ವಲ್ಪ ದೂರನ ಬಿಟ್ಟಿದ್ರು ಯಾಕೋ ಈ ಸರಿ, ಯಾಕಂದ್ರೆ ಭಾಳ ರಶ್ ಇರುತ್ತೆ ಕ ಅನ್ನೋ ಕಾರಣಕ್ಕೆ ಕಾಣಿಸ್ತೈತಿ. ಭಾಳ ದೂರನ ನಮ್ಮನ್ನ ಗಾಡಿಗಳ್ನ ಸ್ಟಾಪ್ ಮಾಡಿಸಿದ್ರು. ಪೊಲೀಸರಂತೂ ಭಾಳ ಮಂದಿ ಬಂದಿದ್ರು. ಅದು ಅಲ್ಲದೆ ಎಲೆಕ್ಷನ್ ಸಮೀಪ ಇತ್ತು ರೀಪ, ಅದಕ್ಕಾಗಿ ಕಾಣ್ತೈತಿ ಗಾಡಿಗಳನ್ನೆಲ್ಲ ಚೆಕ್ ಚೆಕ್ ಮಾಡಿ ಮಾಡಿ ಬಿಡಾಕತ್ತಿದ್ರು. ನಾವು ಹೋಗೋಕೆ ನೋಡ್ರದು ಎಲ್ಲ ಕಾಯಿ ಹಣ್ಣು ಮತ್ತು ಪಿಂಗಾಣಿ ಸಾಮಾನೆಲ್ಲ ಇಟ್ಟಿದ್ರು. ಈ ಹೆಣ್ಮಗಳು ಎಲ್ಲ ಡಬಲ್ ಡಬಲ್ ರೇಟ್ ಹೇಳಾಕತ್ಲಿರಿಪ್ಪ. ಈಕೆ ಮಾಲಿ ಇದು ಹತ್ತು ರೂಪಾಯಿ ಮಾಲಿ ಮೂವತ್ತು ರೂಪಾಯಿ ಅನ್ನಕತ್ಲ. ಬ್ಯಾ ಬಿಡಿ ಯವ್ವ ನಿಂದ ಅಂತ ಹೇಳಿ ಆಕಿನ ಬಿಟ್ಟು ಒಳಗಡೆ ಹೋಗಿ ನಾನು ಮಾಲೆ ಕಾಯಿ ಎಲ್ಲ ತೊಗೊಂಡೆ. ನೋಡಿದೆ ಮಕ್ಕಳಿಗೆಲ್ಲ ಆಟ ಆಡೋಕ್ಕೆಲ್ಲ ಸಾಮಾನುಗಳು ಸಕ ತೊಗೊಂಬಂದಿಟ್ಟಿದ್ದಾರೆ ರೀ. ಈಗ ಆಲ್ರೆಡಿ ನಾವು ಹೋಗಿದ್ದು ಎರಡನೇ ದಿನ. ಇದು ಹೋಳಿ ಹುಣ್ಣಿಗೆ ನಾಲ್ಕು ದಿವಸ ಮುಂಚೆ ಇಡ್ತಾರೆ ರೀ. ಮತ್ತು ಹೋಳಿ ಹುಣ್ಣಿಮೆ ಅದು ಕರಿ ದಿವಸ ಇದನ್ನ ಸುಡ್ತಾರೆ. ಇದ್ರ ಇತಿಹಾಸ ಅಂತೂ ಭಾಳ ಐತ್ರಿ. ಆ್ಯಕ್ಚುಲಿ ನಿಮ್ಗೆ ತಿಳಿಸ್ತೀನಿ, ಅಲ್ಲಿವರೆಗೂ ನನ್ನ ವಿಡಿಯೋ ಪೂರ ನೋಡಿರಿ ಮತ್ತು ಅಂದ್ರೆ ನಿಮ್ಗೆ ಗೊತ್ತಾಗುತ್ತೆ. ಇಲ್ಲಿ ಹಣ್ಣು ಕಾಯಿ ಒಳಗೂ ಇಟ್ಟಿರ್ತಾರೆ ರೀ, ಮತ್ತು ಅಲ್ಲೇ ಎಂಟ್ರೆನ್ಸಿಗೆ ಇರ್ತದಂತ ಬಿಟ್ಟು ಬಂದಿದ್ರಿ ನೀವು, ಅಲ್ಲೇ ತೊಗೊಂಡಿದ್ರಿ. ಇಲ್ಲೇ ಒಳಗೂ ಇರ್ತದೆ ನಿಮ್ಗೆ, ಮತ್ತು ಪ್ಲಸ್ ರೇಟ್ ಕೂಡ ಅಲ್ಲಿಗಿಂತ ಚೀಪ್ ಆಗುತ್ತೆ ನೋಡಿರಿ. ಈ ರೀತಿಯ ಕೌಂಟರ್ ಇರ್ತಾವ್ರಿ ಇಲ್ಲಿ. ಈ ಕೌಂಟರ್ದಾಗ ಇದು ನೋಡ್ರಿ, ಹಿಂದ್ಗಡೆ ಬ್ಯಾನರ್ ಕಾಣತೈತಲ್ಲ ನಿಮಗೆ, ಕುದುರೆ ಮತ್ತು ಹಸ್ತ ಕನ್ಬಟ್ಟು ಇವೆಲ್ಲ ನಾವು ಏನು ಬೇಡ್ಕೊಂಡಿರ್ತೇವಲ್ಲ ಅಥವಾ ನಮ್ಗೆ ಏನು ಆಗ್ಬೇಕು ಅನ್ನೋದಿರ್ತಲ್ಲ, ಅದೇ ರೀತಿಯಾಗಿ ನಮ್ದು ಒಂದೊಂದು ಸಾಮಾನು ಅದಾವೆ ರೀ. ಸೊ ಆ ಸಾಮಾನುಗಳ್ನ ತೊಗೊಂಡ್ಬಿಟ್ಟು ನಾವು ದೇವರಿಗೆ ಮುಟ್ಟಿಸ್ಬಿಟ್ಟು ನಮ್ಮ ಮನೆಗೆ ತೊಗೊಂಡು ಹೋಗಿ ಜಗಲಿ ಮೇಲೆ ಇಟ್ಕೊಂಡು ನೆರವೇರುವ ಮಟನೂ ಇಟ್ಕೋಬೇಕು ರೀ. ಅದನ್ನು ಇಟ್ಕೊಂಡು ಪೂಜೆ ಮಾಡ್ಕೋಬೇಕು. ನೆರವೇರಿದ ನಂತರ ಒಂದು ಅದಕ್ಕೆ ಒಂದಕ್ಕೆ ಇನ್ನೊಂದು ಜೋಡಿಸ್ಬಿಟ್ಟು ನಾವು ಇಲ್ಲಿ ವಾಪಸ್ಸು ಕೊಡಬೇಕಾಗುತ್ತೆ. ಒಂದೊಂದು ಐಟಮ್ಗೆ ನೂರು ನೂರು ರೂಪಾಯಿ ರೀ ಇದು. ಸೊ ಜಾಸ್ತಿ ಏನು ಕಾಸ್ಟ್ಲಿ ಅಲ್ಲ. ಈ ರೀತಿಯಾಗಿ ಬೆಳ್ಳಿ ಸಾಮಾನು ಇರ್ತಾವೆ ರೀ, ಅವನ್ನ ಕೊಡ್ತಾರೆ ರೀ ಅವ್ರು. ಇವನ್ನೆಲ್ಲ ನಾವು ತೊಗೊಂಡ್ಬಿಟ್ಟು ಕಾಮನ್ನಾಗ ಮುಟ್ಟಿಸ್ಕೊಂಡು ಮನೆಗೆ ತೊಗೊಂಡು ಹೋಗ್ಬೇಕಾಗತ್ತೆ. ನೋಡಿದ ಎಷ್ಟು ಕೌಂಟ್ರ್ ಎಷ್ಟು ಜನ ಅದಾರ ರೀ ಕೊಡಾಕೆ ನಿಂತಾರೆ ನೋಡ್ರಿ ಇಲ್ಲಿ. ಇಷ್ಟು ಜನ ಇದ್ದರೂ ಕೂಡ ಆಸ್ಕೋದಿಲ್ಲ ರೀ, ಭಾಳ ಜನ ಅಂದ್ರೆ ಭಾಳ ಗದ್ದಲಾಕತ್ರಿ ಇದು ಬರ್ಬರ್ತಾ. ನಾವು ಈಗ ಹೋಗಿ ಮುಟ್ಟಿದ್ದು ಒಂಬತ್ತು ಗಂಟೆ ನೋಡ್ರಿ, ಒಂಬತ್ತು ಅಂತ ಆಗಿತ್ತು. ಅಷ್ಟಂದ್ರೂ ಮಂದಿ ನೋಡ್ರಿ ಏನು ಜನ ಜನ ಜಾತ್ರೆ ಅನ್ನೋಂಗೆ ಅದಾರ ರೀ ಇಲ್ಲಿ, ಭಾಳ ಜನ ಇದ್ರು. ಮತ್ತು ನಾವು ನಮ್ಮ ಅಂಟಿ ಸ್ವಲ್ಪ ದೂರ ಉಳ್ಕೊಂಡಿವ್ರಿ. ಉಳ್ಕಾದ್ರೆಲ್ಲ ನಮ್ಮ ಗ್ಯಾಂಗ್ ಒಳಗೆ ಬಂದಿರ್ತಾರಲ್ಲ ಎಲ್ಲರೂ ನಡು ನಡುವೆ ಸೇರ್ಕೊಂಡ್ಬಿಟ್ರು ಅಲ್ಲಿ ಅಲ್ಲಿ ಸ್ವಲ್ಪ ಸ್ಕಿಪ್ ಆಗಿಬಿಡ್ತಿಲ್ಲ, ನಾವು ಬೇರೆ ಬೇರೆ ಆಗ್ಬಿಟ್ವಿ, ಸ್ಪ್ಲಿಟ್ ಆಗ್ಬಿಟ್ವಿ ಅಷ್ಟರು. ಓಕೆ ಅಂತೇಳಿ ನೋಡೋದು ಜನ ಅಂತೂ ಭಾಳ ಒಂದು ಐದು ಆರು ಲೈನ್ ಇದ್ದು ರೀ. ನಾವು ಅಷ್ಟು ಜಲ್ದಿ ಬಂದೇವು ಅಂದರು ಐದು ಲೈನ ನಿಂದಿರ್ಬೇಕಾಯ್ತು ನೋಡ್ರಿಪ್ಪ. ಏನೇ ಆಗಲಿ ಮತ್ತು ಮಂದಿ ಭಾಳ ಭಾಳ ದೂರಿಂದ ಬಂದಿದ್ರ, ಮತ್ತು ಸಮೀಪದಿಂದ ಅಲ್ರಿ. ಇಬ್ಬರು ಅಂತೂ ಬೆಂಗಳೂರಿಂದ ಬಂದಿದ್ರಿ, ಮತ್ತು ಮಹಾರಾಷ್ಟ್ರ I mean ಕೊಲ್ಹಾಪುರದಿಂದ ಬಂದಿದ್ದರು, ಒಬ್ಬರು ಸೊಲ್ಲಾಪುರದಿಂದ ಬಂದಿದ್ದರು. ಸೊ ಒಬ್ಬೊಬ್ಬರು ಹುಬ್ಬಳ್ಳಿ ಧಾರವಾಡ ಅಲ್ಲಿಂದ ಬಂದಿದ್ದರು. ನೋಡೋದು ಸಣ್ಣ ಸಣ್ಣ ಹುಡುಗರು ಸಕ ಬೆಳಗಿನ ವ್ಯಾಪಾರ ಮಾಡಕ್ಕೆ ಕುಂದಿರ್ಸ್ಯಾರ್ರಿಪ್ಪ ಹೇಳ್ತೀನಿ. ನೋಡಿದ್ರೆ ಇಲ್ಲಿ ಮಕ್ಕಳನ್ನ ಕರ್ಕೊಂಬಂದಿರ್ತಾರಲ್ಲ, ಅಪ್ಪಗಳು ಆದವ್ರು ಹಿಂಗೆ ಇಟ್ಕೊಂಡು ಕುಂದಿರ್ತಾರೆ ರೀ ನಿಮ್ಮ ಫೋನು ಕಾರ್ಟೂನ್ ಹಚ್ಕೊಂಡು. ನೋಡ್ದ ಮಗು ಹೆಂಗೆ ಎಷ್ಟು ಚಂದ ನೋಡಕತ್ತೈತ್ರಿ ಇದು ಕಾರ್ಟೂನ್ ಅಂತೇಳಿ. ಮತ್ತು ಮಕ್ಕಳೆಲ್ಲ ಸುಸ್ತು ಆಕೈತೆ, ಅವಕ್ಕೆ ಬೇಜಾರಾಕೈತೆ, ಅಳಕ್ಕೆ ಸ್ಟಾರ್ಟ್ ಮಾಡ್ತಾವಲ್ಲ ಆ ಕಾರಣಕ್ಕೆ ಅಂಥೇಳಿ. ಈ ವರ್ಷ ಯಾಕೋ ಜೋಗ್ತಿಗಳು ಬಂದಿದ್ದರು ರೀ, ಹೋದ ವರ್ಷ ಇದ್ದಿರಲಿಲ್ಲ ಇವರು, ಅಂದ್ರೆ ನಾವು ಹೋದಾಗಿದ್ದಿರ್ಕಿಲ್ಲ. ಸೊ ಅವರು ಬಂದಿದ್ದರು. ಹಾಗೆ ಮಂಗಳಮುಖಿಯವ್ರವರು ಬಂದಿದ್ದರಿಪ್ಪ. ಈ ವರ್ಷ ನೋಡಿದ್ದೆ ನಾ ಅವ್ರ ಮಂಗಳಮುಖಿಯವ್ರನ್ನ. ಈ ಮನೆ ಅಂತೂ ಹೋದ ವರ್ಷ ಎಷ್ಟೈತಿ ಈ ವರ್ಷ ಅಷ್ಟೇ ಐತ್ರಿ ಇದು. ಬಟ್ ಇದೆಲ್ಲ ಕಟ್ಗಿದು ಭಾಳ ಡಿಸೈನ್ ಮಸ್ತ್ ಮಾಡಿದ್ರಿ ಇದನ್ನು, ಹಿಂಗಾಗಿ ನಂಗೆ ಭಾಳ ಇಷ್ಟ ಆಯ್ತು, ಅದಕ್ಕಾಗಿ ನಿಮ್ಗೆ ವಿಡಿಯೋ ಮಾಡಿದೆ. ದೃಷ್ಟಿ ಆಗಬಾರ್ದು ಅಂತ ನೋಡ್ರದ ಐದು ಕಸ್ಬರಿ ಕಟ್ಟ್ಯಾರ್ರಿ ಅವರು. ಹಿಂಗೆ ನಾವಂತೂ ಉತ್ತರ ಕರ್ನಾಟಕದವ್ರು ಏನು ಕೇಳಿರಣ, ಐದು ಕಸ್ಬರಿ ಎಲ್ರು ಬೇಕಾ ಹತ್ತು ಕಸ್ಬರಿ ಕಟ್ತೀವಿ ರೀ, ಯಾಕಂದ್ರೆ ದೃಷ್ಟಿ ಆಗಬಾರ್ದಲ್ರಿ. ಮತ್ತು ಎಷ್ಟು ಜನ ದೃಷ್ಟಿ ಹೋಗುತ್ತೋ ಗೊತ್ತಿಲ್ಲಪ್ಪ. ಸೊ ಅದಕ್ಕಾಗಿ ನಮ್ಮ ನಮ್ಮ ಶೈಲಿ ಒಳಗೆ ನಾವು ದೃಷ್ಟಿ ನಿವಾರಣೆ ಮಾಡ್ಕೋತೀವಿ ರೀ. ನೋಡೋದು ಇವ್ರು ಮಂಗಳಮುಖಿಯವರು ಭಾಳ ಜನ ಬಂದಿದ್ದರು, ಎಲ್ಲರನ್ನೂ ತಡದು ತಡದು ರೊಕ್ಕ ಇಸ್ಕೊಳಕತ್ತಿದ್ರು ರೀ ಅವರು. ಅವರು ಹೋಗೋ ದಾರ್ಯಾಗ ನಿಂತ್ಬಿಟ್ಟಾರ್ರಿ ಅವರು. ಅದು ಒಂದು ಸ್ವಲ್ಪ ಬೇಜಾರು ಅನ್ನಿಸ್ತು. ಯಾಕಂದ್ರೆ ಕೆಲವರು ಈ ಸರಿ ಅವರಷ್ಟೇ ಅಲ್ರಿ, ಭಿಕ್ಷುಕರು ಕೂಡ ಭಾಳ ಜನ ಬಂದಿದ್ದರು. ಎಲ್ಲರೂ ಕೈ ಎಳೆದ್ಬಿಟ್ಟು ಪರ್ಸ್ ಎಳೆದ್ಬಿಟ್ಟು ನಮಗೆ ರೊಕ್ಕ ಕೊಡ್ರಿ ಕೊಡ್ರಿ ಅಂತ ಭಾಳ ಹಿಂಸೆ ಮಾಡಿದರು. ಅದೊಂದಿಟ್ಟು ಇಷ್ಟ ಆಗಲಿಲ್ಲ ರೀ ಈ ಸರಿ ನನಗೆ. ಇದು ನೋಡ್ರಿ ಕಳಶ ರೀ, ಇದು ಗುಡಿ ಕಳಶ. ಗುಡಿ ಹತ್ರನ ಬಂದೇವ್ರಿ ಈಗ.
ಇದು ದೇವ್ರಂತೂ ಭಾಳ ಸತ್ತುಳ ದೇವ್ರ ಐತ್ರಿ ಇದು. ಆ್ಯಕ್ಚುಲಿ ಈ ದೇವರು ಅಂದ್ರೆ ಇದು ರಾಮಲಿಂಗೇಶ್ವರ ಕಾಮದೇವರು ಅಂತ ಹೇಳಿ ಇತಿಹಾಸನ ಐತ್ರಿ ಇದನ್ನ. ಇದು ಏನಪ್ಪ ಅಂತಂದ್ರೆ ಒಬ್ಬರು ಸಿದ್ಧಿ ಪುರುಷರ ಮಹಾ ತಪಸ್ವಿ ಯೋಗಿ ಒಬ್ರು ರೀ ಈ ಕಾಮದೇವರ ಕಾಷ್ಟ ಪೂರ್ತಿ ಸಾರಿ ಮೂರ್ತಿಯನ್ನು ಮಾಡಿದಾರ್ರಿ ಅವರು. ಈ ತಪಸ್ವಿ ಏನು ಮಾಡಿದಾರೆ ಅಂದ್ರೆ ಪ್ರತಿ ನಕ್ಷತ್ರದ ವೈಶಿಷ್ಟ್ಯಕ್ಕನುಗುಣವಾಗಿ ಅದರ ಶಕ್ತಿಶಾಲಿ ಗಿಡಮೂಲಿಕೆಗಳನ್ನು ಆಯ್ಕೊಂಡು ಬಂದು ಅದನ್ನು ತಂದು ಇದನ್ನ ಮೂರ್ತಿಯನ್ನು ನಿರ್ಮಾಣ ಮಾಡ್ಯಾರ ಅಂತೇಳಿ ಐತ್ರಿ. ಸೊ ಈ ಗಿಡಮೂಲಿಕೆಗಳು ಶಕ್ತಿಯೂ ಅದಾವಂತ ಅರ್ಥ ಆಯಿತು. ಅದು ಅಲ್ಲದೆ ಇನ್ನೂ ಏನಂತಾರ ಅಂದರೆ ಇನ್ನೂ ಎರಡು ಗಿಡಮೂಲಿಕೆಗಳು ಸಿಗಬೇಕಾಗಿತ್ತಂತೆ, ಬಟ್ ಸಿಕ್ಕಿದವು ಇಲ್ಲೋ ಗೊತ್ತಿಲ್ಲ, ಸಿಗಲಿಲ್ಲ ಯಾವ ಕಾರಣಕ್ಕೆ ಅನ್ನೋದು ಗೊತ್ತಾಗಲಿಲ್ಲ. ಅದು ಸಿಕ್ಕಿದ್ರೆ ಈ ಕಾಮದೇವರ ಜೀವ ಕಳೆನೇ ಬರ್ತಿತ್ತಪ್ಪ ಇನ್ನು ಅಂಥೇಳಿ ಇತಿಹಾಸದಾಗೂ ಐತ್ರಿ ಇದು. ಸೊ ಇದು ದೇವರು ಹಂಗೆ ಹಿಂಗೆ ಆಗಿಲ್ಲ, ಒಟ್ಟು ಒಳಗೆ ಇತಿಹಾಸ ಅಂತೂ ಭಾಳ ದೊಡ್ಡದದ ರೀ. ವರ್ಷ ವರ್ಷ ಅಂತೂ ಜನ ಒಬ್ರಿಗೆ ಏನೇ ಇಲ್ಲಂದ್ರೂ ಒಂದು ಲಕ್ಷ ಗಟ್ಟಲೆ ಜನ ಜಾಸ್ತಿ ಹಾಕ್ಕೊಂತ ಹೋಗ್ತಾ ಇದ್ದಾರೆ ರೀ ಇಲ್ಲಿ. ಅಷ್ಟು ಶಕ್ತಿಯುತ ಇದೆ ರೀ ಇದು. ನಾವು ಏನು ಬೇಡ್ಕೊಂಡು ಹೋಗಿರ್ತೀವಿ ಪಕ್ಕಾ ಆಕ್ಕತ್ರಿ. ಮತ್ತು ನಿಮಗೂ ಸಂತಾನದ ಸಮಸ್ಯೆ ಇದ್ದರೆ, ವಿದ್ಯಾಭ್ಯಾಸದ್ದು, ಆರೋಗ್ಯದ್ದು, ಹಾಗೆ ಮನೆ ಕಟ್ಸೋ ವಿಚಾರ ಇರಲಿ, ಆಸ್ತಿ ವಿಚಾರವಾಗಿ ಏನರ ಇದ್ದರೂ ಕೂಡ ಇಲ್ಲಿ ಬಂದು ಇಲ್ಲಿ ದರ್ಶನ ತೊಗೊಂಡು ಈ ರೀತಿಯಾಗಿ ನೀವು ಸಾಮಾನುಗಳು ತೊಗೊಂಡು ಹೋಗ್ಬಿಟ್ರೆ ಮನೆಗೆ ಪೂಜೆ ಮಾಡಿ ಬಂದರೆ ನಿಜವಾಗ್ಲೂ ಹೇಳ್ತೀನಿ, ನೀವು ಅದರ ಅನುಭವ ನೀವೇ ಪಡ್ಕೋತೀರಿ, ಪಕ್ಕ ನೀವೇ ಆ ಅನುಭವನ ಪಡ್ಕೊಂಡೇ ಪಡ್ಕೋತೀರಿ. ನಾವೆಲ್ಲ ಸಾಮಾನು ತೊಗೊಂಡಿದ್ವಲ್ರಿಪ್ಪ, ಹೀಗಾಗಿ ತೊಗೊಂಡು ಒಬ್ರಿಗೆ ಕೊಟ್ಟಿವಿ, ಹಳೆ ಸಾಮಾನುಗಳು ಕೊಟ್ಟು ಹೊಸ ಸಾಮಾನು ತೊಗೊಂಡಿದ್ದೆ. ಸೊ ಅದೇ ಅವರು ಕಾಮನ ದೇವ್ರಿಗೆ ಮುಟ್ಟಿಸ್ಬಿಟ್ಟು ಮಾಲಿ ಇಟ್ಟುಕೊಟ್ಟು ನೋಡ್ರದ ನಮಗೆ ಹೆಂಗೆ ಕೊಡ್ಲಿಕ್ಕತ್ತಾರ ಅಂಥೇಳಿ. ಸೊ ನಾವು ಅಲ್ಲಿಂದ ತೊಗೊಂಡ್ಬಿಟ್ಟು ವಾಪಸ್ ನಾವು ಇವತ್ತು ಈ ವರ್ಷ ಅನ್ಸುತ್ತೆ, ಹೋದ ವರ್ಷವೂ ಇತ್ತು ಅಂತೆ ಊಟದ್ದು, ನನಗೆ ಗೊತ್ತಿರಲಿಲ್ಲ. ಬಟ್ ಈ ವರ್ಷವೂ ಕೂಡ ಊಟದ ವ್ಯವಸ್ಥೆ ಕೂಡ ಮಾಡಿದ್ರಿ. ನೋಡೋದು ಇಲ್ಲಿ ಹೊರ ಬರೋಣ, ಇಲ್ಲಿ ಸಿರಾ ಪ್ರಸಾದ ಇಟ್ಟಿರ್ತಾರೆ, ಅಟ್ಟು ಸಿರಾ ಪ್ರಸಾದ ಕೊಡ್ತಾರೆ ರೀ. ಹಾಗೆ ಕಾಯಿ ಒಡೆಯೋ ಸ್ಥಳ ತೋರಿಸ್ತೀನಿ ನಿಮ್ಗೆ ನೋಡ್ರಿ. ಇದು ಕಾಯಿ ಒಡೆಯೋ ಸ್ಥಳ ರೀ. ಕಾಯಿ ಒಡೆಯೋದು ಹಾಗೆ ಕರ್ಪೂರ ಹಚ್ಚೋದು ಇಲ್ಲಿ ನೋಡ್ರಿ. ಆ್ಯಕ್ಚುಲಿ ಇಲ್ಲೇ ಮಾಡಬೇಕು. ನೋಡೋದು ಎಲ್ಲರೂ ಹೆಂಗೆ ಫೋಟೋ ಗೀಟೋ ಎಲ್ಲ ತೆಗೆಸ್ಕೊಳಕತ್ತಾರ ಅಂಥೇಳಿ ಮಸ್ತ್ ಬಿಡ್ರಿ, ಭಾರಿ ಇತ್ತು ನೋಡೋದು. ಹತ್ತು ಅನ್ನೋರಾಗ ಇಷ್ಟು ಜನ ಆಯ್ತು ರೀ ಇಲ್ಲಿ, ಜನ ಜನ ಜಾತ್ರೆ. ಅಮ್ಮ ನೋಡೋದೆಲ್ಲ ಮೊಮ್ಮಗ ಹೆಂಗೆ ತೋರ್ಸಾಕತ್ತಾಳ ನಮಸ್ಕಾರ ಮಾಡಂಥೇಳಿ. ದೇವರಂದ್ರೆ ಅಷ್ಟು ಭಕ್ತಿ, ಚಿಕ್ಕ ವಯಸ್ಸಿಂದ ನಾವು ಭಕ್ತಿ ಅನ್ನೋದನ್ನು ಹೇಳ್ಕೊಡ್ತಾ ಬರ್ತೀವಲ್ರಿ. ಇದು ನೋಡ್ರಿ, ನಾವು ಈ ಸರಿ ಪ್ರಸಾದ ಐತೆ ಅಂದಿದ್ದಕ್ಕೆ ನಾವೆಲ್ಲರೂ ಹೊಂಟಿದ್ವಿ. ನಾವು ಸ್ವಲ್ಪ ಲೇಟ್ ಆಯ್ತು ಅಂತ ಹೇಳಿದ್ನಲ್ಲ, ನಾವು ಹಿಂದೆ ಉಳಿದಿದ್ವಿ. ಸೊ ನಾವು ನಮ್ಮ ನಮ್ಮ ನೇಬರು ಆಂಟಿ ಒಬ್ಬರು ನಾವಿಬ್ಬರು ಕೂಡ ಹೊಂಟಿದ್ವಿ. ಸೊ ನಾವು ಹೋಗೋರಾಗ ನಮ್ಮದು ಲೇಟ್ ಅಂತ ನಾವು ಅಂದ್ಕೊಂಡಿದ್ವಿ, ಬಟ್ ಇಲ್ಲ, ನಮ್ಗಿಂತ ಇನ್ನೂ ಮೂರು ಜನ ಎಲ್ಲೋ ಬೇರೆ ಕಡೆ ಏನೋ ತೊಗೊಂಬರ್ಲಿಕ್ಕೆ ಹೋಗಿದ್ದಾರೆ ಅಂತ ಅಂದರು. ನೋಡಿದ್ರೆ ನಮ್ಮ ಗ್ಯಾಂಗೆಲ್ಲ ಇಲ್ಲಿ ನೆರಳಿಗೆ ಹೆಂಗೆ ಚಂದ ಕುಂತೈತಿ ಅಂಥೇಳಿ. ಸೊ ನಾವು ಇಲ್ಲಿ ಕು ನೆರಳಿಗೆಲ್ಲ ಕುಂತಿದ್ವಿ, ಯಾಕಂದ್ರೆ ಬಿಸಿಲು ಭಾಳ, ಬಟ್ ಪೆಂಡಾಲ್ ವ್ಯವಸ್ಥೆ ಮಾತ್ರ ಮಸ್ತ್ ಮಾಡಿದ್ರು ರೀ. ಹಾಗೆ ಇದು ನೋಡಿರಿ, ಇದು ಸ್ಕೂಲ್ ಒಳಗೆ ಊಟದ ವ್ಯವಸ್ಥೆ ಮಾಡಿದ್ದಾರೆ ಅಂತ ಹೇಳಿದ್ರು. ಕೈ ತೊಳ್ಕೊಳಕ್ಕಂತ ಹೋದ್ವಿ, ನೋಡಿದಿರಿ ಎಷ್ಟು ಅನ್ನ ಚೆಲ್ಲಿದ್ರು ಗೊತ್ತೇನ್ರಿಪ್ಪ. ನನಗೆ ಬೇಜಾರಾಯ್ತು ಆ್ಯಕ್ಚುಲಿ. ಈ ರೀತಿಯಾಗಿ ಅನ್ನ ಗಿನ್ನ ಎಲ್ಲ ಚೆಲ್ಬಿಟ್ಟಿದ್ರು.
ಎಷ್ಟು ಅವಶ್ಯ ಐತೋ ಅಷ್ಟು ನಡೆಸ್ಕೊಳ್ಳೋದು ಒಳ್ಳೇದಲ್ರಿಪ್ಪ. ಇದು ಯಾಕೋ ನೋಡಿ ಬೇಜಾರು ಅನಿಸ್ತಷ್ಟೇ. ಮತ್ತು ಇಲ್ಲಿ ಹುಗ್ಗಿ, ಅನ್ನ, ಸಾರ ಮತ್ತು ಉಪ್ಪಿನಕಾಯಿ ಎಲ್ಲ ಮಾಡಿದ್ರೆ, ಬದನೆಕಾಯಿ. ಮನೇಲಿ ನಾವು ಎಂಥರ ಉಪ್ಪು ಖಾರ ಹುಳಿ ಎಲ್ಲ ಬರೋಬ್ಬರಿ ಮಾಡಿದರೂ ಕೂಡ ನಮಗೆ ರುಚಿ ಅನ್ಸೋದಿಲ್ಲ. ಬಟ್ ಈ ಥರ ಪ್ರಸಾದ, ಅನ್ನ ಪ್ರಸಾದ ಐತಪ್ಪ ಅಂತಂದರೆ ಎಲ್ಲರಿಗೂ ಅದು ಎಷ್ಟೇ ಇರಲಿ ರುಚಿ ಅಂತ ಬಂದೇ ಬರ್ತೈತಿ. ಯಾಕಂದ್ರೆ ದೇವ್ರ ಪ್ರಸಾದ ಅಲ್ಲ ರೀ, ಎಷ್ಟೋ ಜನಗಳ ಶ್ರಮ ಇರ್ತೈತೆ ರೀ ಇದರ. ಆ್ಯಕ್ಚುಲಿ ಮಾಡ್ಬೇಕಂದ್ರೆ ಇಷ್ಟು ಮಂದಿಗೆ ಅವರು ಅಡುಗೆ ಮಾಡಬೇಕು, ಅದನ್ನೆಲ್ಲ ನಿಭಾಯಿಸ್ಬೇಕಂತಂದ್ರೆ ಭಾಳ ವಜ್ಜೆ ಕಾರ್ಯಕ್ರಮ ರೀ ಆ್ಯಕ್ಚುಲಿ ಇದು. ಬಟ್ ಅವರು ಎಲ್ಲ ನೀಟಾಗಿ ಸರಿ ನಿಭಾಯಿಸ್ಲಿಕ್ಕೆ ಹತ್ತಿದ್ರು ರೀ. ನಾವು ಹೋಗಿದ್ದು ನೋಡಿದ ಹತ್ತುವರೆದು ಆಗಿತ್ತು ರೀ. ದರ್ಶನನೂ ಆಯಿತು, ಊಟಕ್ಕೂ ಸೊ ಊಟ ಅದೆಲ್ಲ ಮಾಡೋದಕ್ಕೆ ಹನ್ನೊಂದು ಆಯಿತು. ಹಾಂ, ಯಾಕಪ್ಪ ಅಷ್ಟು ಲಘು ಊಟ ಮಾಡ್ತೀನಿ ಅಂತಲೇ ಸೊ ನಾವು ಹೋಗಿದ್ದೆಲ್ಲ ಪ್ರಸಾದ ತೊಗೊಳ್ಬೇಕಂತ ಹೇಳಿ ಸೊ ಪ್ರಸಾದ ತೊಗೊಂಡ್ವಿ. ನೋಡೋದು ಎಲ್ಲ ಮುಗಿಸ್ಕೊಂಡು ಹೋಗಿ ಹೊಂಟಾಗ ನೋಡೋದು ಈ ಕೌಂಟ್ರ್ ಆಗಳ ಬಂತು. ನೋಡಿದಾಗ ನಿಮ್ಗೆ ಹೆಂಗೆ ಅನ್ಸಿತ್ತಲ್ಲ, ಖಾಲಿ ಖಾಲಿ ಅನ್ಸಿತ್ತಿಲ್ಲ ನೋಡ್ರಿ, ಎಷ್ಟು ತುಂಬೈತಿ, ಇಷ್ಟು ತುಂಬಿರ್ತೈತಿ ನೋಡ್ರಿ. ಆ್ಯಕ್ಚುಲಿ ಇದು ಏನಪ್ಪ ಅಂದ್ರೆ ಪೂರ್ಣ ವರರೂಪಿ ಕಾಮದೇವರ ಪ್ರತಿಷ್ಠಾಪನೆಯನ್ನು ಸವಣೂರಿನ ನವಾಬ್ರು ನವಾಬ್ರ ಕಾಲದಿಂದರು ಇದನ್ನು ಪ್ರತಿ ವರ್ಷ ಹೋಳಿ ಹುಣ್ಣಿಮೆ ದಿವಸ ಪೂರ್ವದಲ್ಲಿ ಇದನ್ನು ಮಾಡ್ತಾರೆ. ಆ್ಯಕ್ಚುಲಿ ಬರುವ ಏಕಾದಶಿ ಏನಿರ್ತೈತಲ್ರಿ ನಿಮಿತ್ತ ರಾತ್ರಿ ಹಿಂದಿನ ದಿವಸ ಕಾಮದೇವರ ಮೂರ್ತಿನ ಪ್ರತಿಷ್ಠಾಪನೆ ಮಾಡ್ತಾರೆ. ಅಂದರೆ ಅದಕ್ಕೆ ಶಾಸ್ತ್ರಬದ್ಧವಾಗಿ ಪೂಜೆ ಪುನಸ್ಕಾರ ಎಲ್ಲ ಮಾಡ್ತಾರೆ ರೀ. ಆಮೇಲೆ ಮರುದಿನ ಬೆಳಗ್ಗೆ ಕೂಡ ಮೂರ್ತಿ ರಚನೆ ಮಾಡಿಬಿಟ್ಟು ಅದಕ್ಕೆ ಮತ್ತೆ ಪೂಜಾ ವಿಧಾನ ಎಲ್ಲ ರೀತಿಯಾಗಿ ಮಾಡಿ ದ್ವಾದಶಿ ಕಾಮದೇವರ ದರ್ಶನಕ್ಕೆ ಸಾರ್ವಜನಿಕವಾಗಿ ಭಕ್ತರಿಗೆ ಅದರ ದರ್ಶನಕ್ಕೆ ಭಾಗ್ಯ ಸಿಗ್ತೈತ್ರಿ. ನಂತರ ಏನಾಗುತ್ತೆ ಅಂದ್ರೆ ಹುಬ್ಬ ನಕ್ಷತ್ರದ ದಿನ ಹೋಳಿ ಹುಣ್ಣಿಮೆ ಏನು ಆಚರಣೆ ಮಾಡ್ತಾರಲ್ರಿ, ಅದ್ರ ಮರನೇ ದಿವಸ ಹೋಕ್ಳಿ ಆಟ ಆಡಿಬಿಟ್ಟು ಸಂಜೆ ಹೊತ್ತು ಕಾಮದೇ ಇದು ಕಾಮದೇವ್ರು ಏನದಾರಲ್ರಿ navalgund ಪ್ರತಿಯೊಂದು ಓಣಿಗೂ ಹೋಗಿ ಆಮೇಲೆ ಅಲ್ಲೆಲ್ಲ ಮೆರವಣಿಗೆ ಎಲ್ಲ ಮಾಡಿಬಿಟ್ಟು ಆಮೇಲೆ ಸಾಯಂಕಾಲ ಇದನ್ನು ದಹನ ಮಾಡ್ತಾರೆ ರೀ. ಸೊ ಇದನ್ನು ದಹನ ಮಂತ್ರ ಮಾಡ್ತಾರೆ. ಹಾಗೆ ಯುಗಾದಿ ಪಾಡ್ಯದಂದು ಮರು ಜನ್ಮ ಪಡಿತಾನಂತ, ಹಿಂಗಾಗಿ ಯುಗಾದಿ ದಿವಸ ಕೂಡ ಒಂದು ದಿನ ಇಟ್ಟಿರ್ತಾರೆ ರೀ ಇದನ್ನು. ನನ್ನ ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. Please subscribe my channel.